ಬರೀ ವಿಡಿಯೋಗಳಿಗೆ ಮಾತ್ರ ಸೀಮಿತನ ನಿಮ್ಮ ಹೋರಾಟ?
ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ವಿಡಿಯೋ ಬಿಡ್ತಿದ್ರು. ನಾವು ಕೂಡ ಅವ್ರ ಫ್ಯಾನ್ಸೆ. ಏನಣ್ಣ, ಈ ನೀರು ಕುಡಿದ್ಬಿಟ್ರೆ ಸತ್ತೋಗ್ತೀವಣ್ಣ ಅಂತ ಕಾಯಿಲೆ ಬರ್ತದಣ್ಣ, ಏಕ నీకు అట్లా రోగం వస్తుందక్క, ಕಿಡ್ನಿ ಫೇಲ್ అయిపోతుందక్క, ಏನ್ ಹೇಳ್ತಾ ಇದೀಯಣ್ಣ, ನಿನಗೂ ಕಾಯಿಲೆ ಕೊಡ್ತಾ ಇದೀವಿ, ಬೆಂಗಳೂರಲ್ಲಿ ಇದ್ರೆ ಬಿಟ್ಬಿಡ್ತಾ ಇದೀವ, ತರಕಾರಿ ಕಳಿಸ್ತಾ ಇಲ್ವಾ ಅಂತಂದ್ರು. ಇದು ಇವಾಗ ಬರೀ ನಮ್ಮ ಬಯಲುಸೀಮೆಗೆ ಮಾತ್ರ ಸೀಮಿತವಾದಂತಹ ಹೋರಾಟ ಆಗಿ ಉಳಿದಿಲ್ಲ ಅಂತ ನನ್ನ ಭಾವನೆ. ಯಾಕಂತಂದ್ರೆ ಇಲ್ಲಿಂದ ಇಡೀ ಬೆಂಗಳೂರಿಗೆ ತರಕಾರಿ ಕೊಡ್ತಾ ಇರೋದು ನಾವು. ಇಡೀ ಬೆಂಗಳೂರಿನಲ್ಲಿ ರಾಜ್ಯಾದ್ಯಂತದಿಂದ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬರೋಂತಹ ಜನ ಬೆಂಗಳೂರಿನಲ್ಲಿ ಯಾರಿದ್ದಾರೆ, ನಾವು ಕೊಡ್ತಾ ಇರೋಂತಹ ತರಕಾರಿ ತಿಂತಾ ಇರೋದು. ಅವ್ರಿಗೂ ಸಹ ನಮ್ದು ಈ ವಿಷಯದ ಒಂದು ಅಂಶವನ್ನ ತಿನ್ನಿಸೋ ಅಂತ ಕೆಲಸ ನಮ್ಮ ರಾಜಕಾರಣಿಗಳು ಮಾಡ್ತಿದ್ದಾರೆ. ನಾನು ಒಂದೇ ನಿಮಿಷ ಈ ವೇದಿಕೆ ಮುಖಾಂತರ ನಮ್ಮ ಶಾಸಕರಿಗೆ, ಶಾಸಕರು ಇದಕ್ಕೆ ಮೊದಲು ಅವ್ರು ಶಾಸಕರಾಗಿರ್ಲಿಲ್ಲ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ವಿಡಿಯೋ ಬಿಡ್ತಿದ್ರು. ನಾವು ಕೂಡ ಅವ್ರ ಫ್ಯಾನ್ಸೆ. ಏನಣ್ಣ, ಈ ನೀರು ಕುಡಿದ್ಬಿಟ್ರೆ ಸತ್ತೋಗ್ತೀವಣ್ಣ ಅಂತ ಕಾಯಿಲೆ ಬರ್ತದಣ್ಣ, ఏమా అక్క నీకు తెలిసినేమక్క, మాకు తెలిసినేమక్క, తెలిసినాక నీకు అట్లా రోగం వస్తుందక్క, ಕಿಡ್ನಿ ಫೇಲ್ అయిపోతుందక్క, ಎಲ್ಲ ಆಯ್ತು ತಾನೆ. ಈಗ ನೀವು ಯಾವ ಜಾಗದಲ್ಲಿ ಕೂತಿದ್ದೀರಾ? ಎಂಥ ಜಾಗದಲ್ಲಿ ಕೂತಿದ್ದೀರಾ ನೀವು? ನೀವಿವತ್ತು ವಿಡಿಯೋ ಮಾಡೋ ಜಾಗದಲ್ಲಿ ಕೂತಿಲ್ಲ, ನಮ್ಮ ಪರವಾಗಿ ಹೋರಾಟ ಮಾಡೋ ಜಾಗದಲ್ಲಿ ಕೂತಿದ್ದೀರಾ. ಮೊದಲನೇ ಬಜೆಟ್ ಬಂತು, ಮೊದಲನೇ ಬಜೆಟ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಪರವಾಗಿ ಏನಾದ್ರೂ ಒಂದು ಆ ಶುದ್ಧ ನೀರನ್ನ ಕೊಡುವಂತಹ ಕೆಲಸ ಒಂದು ಕಿಂಚಿತ್ತಾದ್ರೂ ನೀವು ಮಾಡಿದ್ದೀರಾ ಅಂತ ಈ ವೇದಿಕೆ ಮುಖಾಂತರ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ಶಾಸಕರೇ. ಯಾವತ್ತು ನಮ್ಗೋಸ್ಕರ ನೀವು ಹೋರಾಟ ಮಾಡ್ತೀರಾ? ನಮಗೋಸ್ಕರ ಹೋರಾಟ ಮಾಡೋದು ಯಾವತ್ತು? ಬರೀ ವಿಡಿಯೋಗಳಿಗೆ ಮಾತ್ರ ಸೀಮಿತನ ನಿಮ್ಮ ಹೋರಾಟ? ದಯವಿಟ್ಟು, ನಂಗಿಲ್ಲಿ ತುಂಬಾ ಕಾಲಾವಕಾಶ ಇಲ್ಲ, ಇಲ್ಲ ಅಂತಂದ್ರೆ ಇನ್ನೊಂದಷ್ಟು ಮಾತಾಡೋ ಅಂತಹ ವಿಷಯ ಇತ್ತು. ಈ ಒಂದು ವೇದಿಕೆ ಮುಖಾಂತರ ಶಾಸಕರನ್ನ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಾವು ನಿಮ್ಮನ್ನ ಟಾಂಟ್ ಮಾಡ್ತಾ ಇಲ್ಲ, ನಿಮ್ಮನ್ನಲ್ಲಿ ವಿನಯವಾಗಿ, ವಿನಯಪೂರ್ವಕವಾಗಿ ಕೇಳ್ಕೊಂತಾ ಇದ್ದೀನಿ ಶಾಸಕರೇ, ದಯವಿಟ್ಟು ನನ್ನ ಈ ಜನಕ್ಕೋಸ್ಕರ ಏನಾದ್ರೂ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂಥದ್ದನ್ನ ನಾವು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಂತ.